ಇಲ್ಲಿ gruhalaxmi yojana ಎರಡು ಸಾವಿರ ರೂಪಾಯಿ ಹಣ ಇನ್ನು ಮುಂದೆ ಇಂತಹ ಮಹಿಳೆಯರಿಗೆ ಬರಲ್ಲ. ಈಗ ಎಲ್ಲಾ ಮಹಿಳೆಯರು ಅರ್ಜಿನ ಸಲ್ಲಿಸಿರ್ಬೋದು ಮತ್ತೆ ಹತ್ತನೇ ಕಂತಿನ ತನಕ ಹಣ ಕೂಡ ಪಡ್ಕೊಂಡಿರ್ಬೋದು. ಆದರೆ ನಿಮಗೆ ಇನ್ನು ಮುಂದೆ ಹನ್ನೊಂದನೇ ಕಂತಿನ ಹಣ ಆಗಿರಲಿ ಅಥವಾ ಹನ್ನೆರಡನೇ ಕಂತಿನ ಹಣ ಆಗಿರಲಿ ಯಾವುದು ಕೂಡ ಬರಲ್ಲ. ಅರ್ಜಿ ಸಲ್ಲಿಸಿದ ಎಲ್ಲಾ ಮಹಿಳೆಯರಿಗೆ ಬಿಗ್ ಶಾಕ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ಹಾಗಾದರೆ ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಅಪ್ಡೇಟ್ ಆದರೆ ಏನು, ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ನೋಡ್ಕೋಬಿಡಿ, ಕೊನೆ ತನಕ ನೋಡಿ, ಇದರಲ್ಲಿರೋ ಎಲ್ಲ ಇನ್ಫಾರ್ಮೇಷನ್ ನೀವು ತಿಳ್ಕೊಂತೀರಾ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ, ಯಾಕೆಂದರೆ ನೀವು ಕೂಡ ಪ್ರತಿಯೊಂದು ಲೈಕು ಹಾಗೆ ಪ್ರತಿಯೊಂದು ಸಬ್ಸ್ಕ್ರೈಬಿಂದ ನಮಗೆ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿ ನಿಮ್ಗೆ ಒಂದು ಇನ್ಫಾರ್ಮೇಷನ್ನ ತಲುಪಿಸ್ಬೋದಾಗಿರುತ್ತೆ. ನೋಡಿ, ಈಗ gruhalaxmi ಯೋಜನೆಗೆ ಅರ್ಜಿ ಸಲ್ಲಿಸಿದ ಎಲ್ಲ ಮಹಿಳೆಯರಿಗೆ ಇನ್ನು ಮುಂದೆ ಹಣ ಆದರೆ ಬರಲ್ಲ. ಹೌದು, ಇದು ಸರ್ಕಾರದ ಕಡೆಯಿಂದ ಬಂದಂಥ ಒಂದು ಲೇಟೆಸ್ಟ್ ಆಗಿರೋ ಅಪ್ಡೇಟ್ ಆಗಿರುತ್ತೆ. ಮತ್ತೆ ಇಲ್ಲಿ ನಿಮ್ಗೆ ಡೆಫಿನೆಟ್ ಆಗಿ ಒಂದು ಡೌಟ್ ಅಂತೂ ಬಂದಿರುತ್ತೆ, ನಮಗೆ ಇನ್ನೂ gruhalaxmi yojana ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ, ಸರ್ಕಾರದವರು ಏನಾದರೂ ಎರಡು ಸಾವಿರ ರೂಪಾಯಿ ಹಾಕೋದನ್ನ ನಿಲ್ಲಿಸ್ಬಿಟ್ರಾ, ಹಾಗಾದ್ರೆ ನಮಗೆ ಇನ್ನು ಮುಂದೆ ಎರಡು ಸಾವಿರ ರೂಪಾಯಿ ಬರಲ್ವಾ, ಏನಕ್ಕೆ ಬರ್ತಾ ಇಲ್ಲ ಎರಡು ಸಾವಿರ ರೂಪಾಯಿ ಅಂತ ಸಾಕಷ್ಟು ಡೌಟ್ಗಳು ಇರ್ಬೋದು. ಯಾಕಂದ್ರೆ ಇಷ್ಟೊತ್ತಿಗಾಗಲೇ ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಬಂದಿರಬೇಕಾಗಿತ್ತು, ಆದರೆ ಇಷ್ಟು ದಿನಗಳ ಕಾಲ ಕಾದರೂ ಕೂಡ ನಿಮಗೆ ಇನ್ನು ಹಣ ಬಂದಿಲ್ಲ. ಆದ್ದರಿಂದ ನಿಮಗೆ ಕನ್ಫ್ಯೂಷನ್ ಆಗಿರುತ್ತೆ, ಏನಾದರೂ gruhalaxmi ಯೋಜನೆನ ನಿಲ್ಲಿಸ್ಬಿಟ್ರಾ ಅಂತ. ಈಗ ಸರ್ಕಾರದವರು ಕೂಡ ಇದ್ರ ಬಗ್ಗೆ ಸ್ವಲ್ಪ ಅಪ್ಡೇಟ್ನ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಈಗ ನೋಡ್ತಾ ಹೋಗೋಣ. ಇಲ್ಲಿ ಎಲ್ಲರೂ ಕೂಡ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿನ ಪಡ್ಕೊಳ್ತಾ ಇದ್ರಿ ಹತ್ತನೇ ಕಂತಿನ ಹಣ ಬರೋವರೆಗೂ. ಆದ್ರೆ ಹತ್ತನೇ ಕಂತಿನ ಹಣ ಬಂದ್ಮೇಲೆ ಇಲ್ಲಿವರೆಗೂ ಕೂಡ ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಾ. ಮತ್ತೆ ನಿಮಗೆ ಒಂದು ಡೌಟ್ ಕೂಡ ಶುರುವಾಗಿರ್ಬೋದು, ಏನಂದ್ರೆ ಇನ್ನು ಮುಂದೆ ನಮಗೆ ಎರಡು ಸಾವಿರ ರೂಪಾಯಿ ಬರೋದು ಕಂಟಿನ್ಯೂ ಆಗುತ್ತಾ ಇಲ್ವಾ ಅಂತ. ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋದಾದ್ರೆ, ನೀವು ಪ್ರತಿ ತಿಂಗಳು gruhalaxmi ಯೋಜನೆ ಏನು ಎರಡು ಸಾವಿರ ರೂಪಾಯಿ ಪಡ್ಕೊಂತ ಇದ್ರಲ್ಲ, ಅದರಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಕೆಲವು ಮಹಿಳೆಯರನ್ನ ಲಿಸ್ಟ್ ನಿಂದ ಆಚೆ ತೆಗೆದಿದ್ದಾರೆ. ಯಾಕೆಂದ್ರೆ ಈಗ ಹೊಸ ರೂಲ್ಸ್ಗಳು ಬರ್ತಾ ಇವೆ gruhalaxmi ಯೋಜನೆಗೆ. ಹಾಗಾದ್ರೆ ಏನು ಹೊಸ ರೂಲ್ಸ್ಗಳು ಅಂತ ನೋಡೋದಾದ್ರೆ, ಈಗ gruhalaxmi ಯೋಜನೆಗೆ ಅರ್ಜಿನ ಸಲ್ಲಿಸಬೇಕಾದ್ರೆ ಅಲ್ಲಿ ಯಾರ್ಯಾರು ಫೇಕ್ ಡಾಕ್ಯುಮೆಂಟ್ಸ್ನ ಕೊಟ್ಟಿರ್ತಾರೋ ಅಂತಹ ಅಪ್ಲಿಕೇಶನ್ಸ್ನ ಐಡೆಂಟಿಫೈ ಮಾಡಿ ಅವ್ರ ಎಲ್ಲ ಅಪ್ಲಿಕೇಶನ್ಸ್ ಕೂಡ gruhalaxmi ಯೋಜನೆ ಲಿಸ್ಟ್ನಿಂದ ತೆಗೆದು ಹಾಕ್ತಾ ಇದ್ದಾರೆ. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂದ್ರೆ, ಸುಮಾರು ಹತ್ತರಿಂದ ಹದಿನೈದು ಪರ್ಸೆಂಟ್ ಮಹಿಳೆಯರು ಫೇಕ್ ಡಾಕ್ಯುಮೆಂಟ್ಸ್ನ ಕೊಟ್ಟು ಅರ್ಜಿನ ಹಾಕಿದ್ದಾರಂತೆ. ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು ಅರ್ಜಿನ ಹಾಕಿದ್ದಾರೆ ಅನ್ನೋದು ಈಗ ಸರ್ಕಾರಕ್ಕೆ ಒಂದು ಅಪ್ಡೇಟ್ ಬಂದಿದೆ ಅಂತೆ. ಆದ್ದರಿಂದ ಈಗ ಎಲ್ಲಾ gruhalaxmi ಯೋಜನೆ ಅಪ್ಲಿಕೇಶನ್ನ ರೀವೆರಿಫೈ ಮಾಡ್ತಾರಂತೆ. ಯಾರ್ಯಾರ ಡಾಕ್ಯುಮೆಂಟ್ಸ್ ಡಿಫಾಲ್ಟ್ ಆಗಿರುತ್ತೆ ಅವ್ರದ್ದೆಲ್ಲ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಿ ಮತ್ತೆ ಯಾರ ಡಾಕ್ಯುಮೆಂಟ್ಸ್ನ ಕರೆಕ್ಟ್ ಆಗಿ ಕೊಟ್ಟಿರ್ತಾರೋ ಅವ್ರ ಅಪ್ಲಿಕೇಶನ್ಗೆ ಹಣ ಬರೋದು ಇನ್ನು ಮುಂದೆ ಕಂಟಿನ್ಯೂ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಎಲ್ಲ gruhalaxmi ಯೋಜನೆ ಫಲಾನುಭವಿಗಳಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.